ಲೋ ಮಂಜ, ಪಿ ಟಿ ಮೇಸ್ಟ್ರಿಗೆ ನಾವು ಗಣಪತಿ ಹಬ್ಬದಾಗೆ ಊರಾಗೆಲ್ಲ ನಾ ಬಣ್ಣ ಹಚ್ಕೊಂಡು ಕುಣ್ದಿದ್ವಲ್ಲ, ಅದನ್ನ ಯಾರೋ ತಗೊಂಡು ಏಳೇವ್ರ ಕಣ ಹೋಗಿ ಪಿ ಟಿ ಮೇಸ್ಟ್ರು ನೆನ್ನೆ ದಿನ ಕೇಳ್ತಿದ್ರಂತೆ. ಹ್ಞೂ, ಅವನೇನು ಪ್ರದೀಪನು ಮಂಜನು ಇಬ್ಬರು ಸೇರ್ಕೊಂಡು ಏನು ಏನು ಮಾಡಬೇಕು ಅನ್ಕೊಂಡಿದ್ದಾರೆ? ಹಾಂ, ಬರೀ ಯಾವಾಗಲೂ ಓದ್ಕಮಲ್ಲ ಬರ್ಕಮಲ್ಲ ಬರೇನಾ? ಹಾಂ, ಗಣೇಶನ್ ದುಡ್ಡು ಇಸ್ಕೊಂಬರೋದು ಗಣೇಶ್ಗೆ. ಹಾಂ, ಬರೀ ಗಣೇಶನ್ನೇ ಮಾಡ್ಕೊಂಡು ಇದ್ಬಿಡ್ಲಿ ಅವರು, ಸ್ಕೂಲ್ಗೆ ಬರೋದು ಬೇಡ ಅಂದ್ರಂತೆ ಕಣೋ. ಹ್ಞೂ, ಯಾರು ಹೇಳಿರೋ ಅವ್ರಿಗೆ ಗೊತ್ತಿಲ್ಲ, ಹಿಂಗಂದ್ರಂತೆ.
ನಿಜನೇನಲ್ಲ ಪ್ರದೀಪ? ಲವ್, ಏನ್ಲ ಮಾಡೋದು? ಆ ಅಪ್ಪುಗೆ ನನ್ನ ನಿನ್ನ ಕಂಡ್ರೆ ಆಗದೇ ಇಲ್ಲ ಕಣೋ. ಹ್ಞೂ, ಅದ್ಯಾಕ ಉರ್ಕೊಂಡು ಸಾಯ್ತಾನೆ ಪಿ ಟಿ ಮೇಷ್ಟ್ರು. ಮೊದ್ಲೇ ನನ್ನ ಕಂಡ್ರಂತೂ ಆಗದೇ ಇಲ್ಲ. ಹ್ಞೂ, ಏನಲ್ಲ ಪ್ರದಿ ಮಾಡೋದು? ಹಾ, ಈಗ ಸ್ಕೂಲ್ ತಕ್ಕೋದ್ರೆ ಹಿಡ್ಕೊಂತಾನ ಕಣೋ ನನ್ನ ನೀನು. ನೆನ್ನೆ ದಿನ ಬೇರೆ ಲೇಟಾಗಿ ಹೋಗಿದ್ದೀವಿ ನಾನು ನೀನು, ಇವತ್ತು ಲೇಟ್ ಆಗೈತೆ. ಹ್ಞೂ, ಏನೆಲ್ಲ ಮಾಡೋದು? ಎಲ್ಲ ಪ್ರಯಾರಾಗಿ ಒಳಗೆ ಹೋಗಿರ್ತಾರೆ, ಇಬ್ಬರೇ ಕಂಡ ನಾವಿಬ್ರು ಇರೋದು. ಏನ್ ಮಾಡೋಣ? ಲವ್ ಪ್ರದಿಯ, ಏನಾದ್ರೂ ಒಂದು ಐಡಿಯಾ ಹುಡ್ಕಲ್ಲ.
ಲೋ ಮಂಜ, ನಿನಗಿನ್ನೂ ಐಡಿಯಾ ನನಗೇನಲ್ಲ ನನಗೆ ಗೊತ್ತೈತೆ. ಹಾಂ, ನೀನು ಏನಾದರೂ ಒಂದು ಐಡಿಯಾ ಹುಡ್ಕು.
ಹಾ ಪ್ರದಿ ಪ್ರದಿ ಪ್ರದಿ, ಐಡಿಯಾ ಬಂತು ಕಣೋ, ಐಡಿಯಾ ಬಂತು. ಏನ್ ಗೊತ್ತಾ, ಇವಾಗ ಲೇಟಾಗಿ ಹೋಗ್ತೀವಲ್ಲ, ಹೆಂಗು ನಮ್ಮನ್ನು ಹಿಡ್ಕೊಂತಾನ ಪಿ ಟಿ ಮೇಶ್ ಹಿಡ್ಕೊಂತಾರೆ. ಅವಾಗ ಏನಂಬದು ಗೊತ್ತಾ? ಓ ಸಾ, ಏನು ಅಂದ್ರೆ ನಮ್ಮ ಅಜ್ಜಿ ನಿಮ್ಗೆ ಸೊಪ್ಪುನು ತೆಂಗಿನಕಾಯಿ ಕೊಡು ಅಂತನ ಹೇಳ್ತು ಸಾ, ಅದಕ್ಕೆ ಹೊಲ್ತಕ್ ಹೋಗಿದ್ವಿ ತಾಂಬರಕ್ಕೆ, ಒಂದಿಷ್ಟು ಲೇಟ್ ಆತು ಅಂತ ಅಂಬನ. ಅವಾಗ ಎಲ್ಲಲ್ಲ ತೆಂಗಿನಕಾಯಿ ಸೊಪ್ಪು ಎಲ್ಲೆಲ್ಲ ತರಲಿಲ್ಲ ಅಂತಂದ್ರೆ, ಅದೇ ಸಾ ನಮ್ಮ ಅಜ್ಜಿ ಇನ್ನೊಂದಿಷ್ಟು ಕೊಯ್ಕೊಂಬಂದಿರ್ತೀನಿ, ನಾಳೆಗೆ ತಕೊಂಡೋಗಿ ಅಂತ ಎಲ್ಲನೂ ಅಂತ ಅಂತ ಅಂತಾನ ಹೇಳಣ. ಹಾ, ಪಿ ಟಿ ಮೇಸ್ಟ್ರಿಗೆ ಸೊಪ್ಪು ತೆಂಗಿನಕಾಯಿ ಅಂತ ತಕೊಂಡೋದ್ರೆ ಸುಮ್ಮನಿರ್ತಾರ ಕಣೋ, ಬೈಯಲ್ಲ ಹಂಗಂಬನೇನ?
ಲೋ, ನನಗೆ ಯಾಕೋ ಭಯವಾಕೈತ್ ಕಣ್ಲ. ಹ್ಞೂ, ಅಯ್ಯಪ್ಪ, ನಾನು ಹಿಂಗೆ ಕೇಳಿದ್ರಿ ಅಂದ್ರೆ ನಾನು ನಿಮ್ಮನ್ನ ತೆಂಗಿನಕಾಯಿನ ಸೊಪ್ಪು ತಕೊಂಬರ್ರಿ ಅಂತ ನಾನು ನಿಮ್ಮನ್ನ ಕೇಳಿದ್ನಿ ಅಂತಂದ್ರೆ ಏನು ಮಾಡೋಣ?
ಲೋ ನನ್ನ ಮಗನೇ ಪ್ರದಿ, ನಾನು ಇರ್ಬೇಕಾದ್ರೆ ನಿನ್ಗೆ ಯಾಕಲ್ಲ ಟೆನ್ಷನ್ನು? ನಿನಗೆ ಒಂದಿಷ್ಟು ನೋವಾಗ್ದಂಗೆ ನೋಡ್ಕೊಳ್ಳೋ ಕೆಪಾಸಿಟಿ, ಮೆಂಟಾಲಿಟಿ, ಕ್ರಿಯೇಟಿವಿಟಿ ನನಗೈತೆ. You don't worry, please come with me. ಯಾರು ನಿನ್ನೇನು ಮಾಡಲ್ಲ, ನಾನಿದ್ದೀನಿ. ಎಂತ ಅಂತ ಟೈಮ್ನಾಗೆ ನಿನ್ನ ನಾನು ಕಾಪಾಡಿದ್ದೀನಿ. ಇದು ಯಾವ್ದಲ್ಲ ಜುಜುಬಿ ನನಗೆ ಬರಲ್ಲ.
ನಡಿ ನಡಿ ನನ್ನ ಮಗನೇ, ನಿನ್ನ ಜೊತೆ ಏನೆಲ್ಲ ಮಾಡಬೇಕು ಇನ್ನು ನಾನಂತೂ ಗೊತ್ತಿಲ್ಲ. ನಡಿ ನಡಿ, ಪಿ ಟಿ ಮೇಷ್ಟ್ರು ಏನನ್ನ ಏರಿಕ್ಬೇಕು ನಮ್ಮಿಬ್ರಿಗೂ. ಆಮೇಲೆ ನನ್ನ ಮಗನೇ ಸ್ಕೂಲ್ ಬಿಟ್ಟಾಗ ನಿನ್ನ ಕೈ ಕಾಲು ಮುರಿತೀನಿ ನಾನೇನು.
<laughs> ಪ್ರದೀಪ, ಏನಂದೆ? ನನ್ನ ಕೈಕಾಲು ಮುರಿಯುವಷ್ಟು ಸೊಕ್ಕು ಬಂದಿತ್ತು ನಿನಗೆ? ಆ ಕುಚ್ಚುಕು ಬಾರಲ್ಲ ನನ್ನ ಮಗನೇ, ನಿನಗೆ ಅಷ್ಟೆಲ್ಲ ಇತ್ತು ಮೀಟ್ರ್ ನನ್ನ ಕೈ ಕಾಲು ಮುರಿಯಕ್ಕೆ ಬಾತಿಕ ಮುಚ್ಕೊಂಡ ನಿಂದೆ.
ನಮಸ್ಕಾರ ಸಾ, ಗುಡ್ ಮಾರ್ನಿಂಗ್ ಸಾ.
ಓಹೋ ಹೋ ಹೋ, ಏನು ಸಾಹೇಬ್ರುಗಳು ಈಟೊತ್ತಿಗೆ ಬರ್ತಾ ಇದ್ದೀರಾ? ನಿಮ್ಗೇನು ಒತ್ತು ಗೊತ್ತು ಸ್ಕೂಲ್ ಟೈಮಿಂಗ್ಸು ಏನು ಇಲ್ವೋ? ಏ ಬಿಡು, ಮೇಷ್ಟ್ರು ಏನು ಮಾಡ್ತಾರೆ ನೋಡ್ಕೊಂಬನ ಅಂತ ದಿಮಾಕ್ನಾಗ ಬತ್ತಿದ್ದೀರಲ್ಲ. ಹಾಂ, ಇಲ್ಲ ತತ್ತವರಲ್ಲ ದೊಣ್ಣೆ ಇಲ್ಲಿ ನನ್ನ ಮಕ್ಳಿಗೆ ಐತಿ ಇಬ್ರಿಗೂ ಏರಿಕೆ ಬಿಡ್ತೀನಿ, ಮೊಣಕಾಲಿಂದ ಕೆಳಕ್ಕೆ ಚರ್ಮ ಚರ್ಮ ಸುಲ್ದು ಬಿಡ್ತೀನಿ. ಓಹೋ, ಯಾಕೋ ನಿಮ್ಮಿಬ್ಬರದು ಜಾಸ್ತಿ ಆಗಿಬಿಡ್ತಲ್ಲ ಈ ನಡುವೆ. ನಿನ್ನೆ ದಿನ ಗಣಪತಿ ಹಿಂದೆ ಬಲ್ ಕುಣಿತಿದ್ರಂತೆ. ಹಾಂ, ಎಲ್ಲ ವಿಚಾರಗಳು ನನಗೆ ಗೊತ್ತಾಗ್ಯವೆ.
ಸಾ, ನಿಮ್ಗೆ ಯಾರೋ ಸುಳ್ಳು ಹೇಳವ್ರು ಸಾ, ನಾವೇನ್ ಜಾಸ್ತಿ ಕುಣಿಲಿಲ್ಲ. ಹ್ಞೂ, ನಮ್ಮ ಅಜ್ಜಿ ಪೂಜೆ ಮಾಡಿಸ್ಕೊಂಡ್ ಹೋಗಂತ ಕೊಟ್ಟಿತ್ತು ಪೂಜೆ ಸಾಮಾನ, ಸುಮ್ಮನೆ ಹೋಗಿ ಅಲ್ಲಿ ನಿಂತ್ಕೊಂಡಿದ್ದೆ ಅಷ್ಟೇನ. ಹ್ಞೂ, ನಾನೇನು ಕುಣಿಲಿಲ್ಲ ಸಾ. ಹ್ಞೂ.
ಯಲ ಯಲ ಯಲ, ಮೇಷ್ಟ್ರಿಗೆ ಸುಳ್ಳು ಹೇಳೋ ಅಂತ ಪುಟಿಂಗ್ ನನ್ನ ಮಗ ನೀನು ಮೊದಲೇನ ನೀನು. ಹಾಂ, ಅಸಾಧ್ಯದ ಕಳ್ಳ ಮಂಜ ನೀನು, ನನಗೆ ಸುಳ್ಳು ಹೇಳ್ತಿದ್ಯಲ್ಲ ಅಕ್ಕ ಹಾಕು. ಹಾಂ, ಕಣ್ಣಾರೆ ಕಂಡಿರಾರೆ ಬಂದು ಹೇಳವ್ರಿ. ಅಲ್ಲ ಕಣ್ರಿ ಸಾ, ಆ ಸೀನಪ್ಪನ ಮಗ ಪುಟ್ರಂಗಜ್ಜಿ ಮೊಮ್ಮಗ ಮಂಜ ಈಟ ಈಟ ಇದ್ದಾನೆ, ಆ ಡೋಲ್ ಬಡ್ಕೊಂಡು ಕುಣಿತಿದ್ ನೋಡ್ಬಿಟ್ರೆ ಮೈಯೆಲ್ಲ ಜುಮ್ ಅಂಬೋದು ಅಂತನ ಊರಗಳೆಲ್ಲ ಬಂದು ಹೇಳವ್ರಿ. ಹಂಗಾರೆ ನನಗೆ ಸುಳ್ಳು ಹೇಳ್ತಿ ಅಂದ್ಲ ನೀನು? ಹಾಂ, ಇನ್ನೇನು ಓದೋದು ಬರೆಯೋದಂತೂ ಮಾಡಬೇಡ ನೀನು. ಇಂಥ ಡೋಲ್ ಬಡ್ಕೊಂಡು ಹರ್ಕತೆ ಹೊಡ್ಕೊಂಡು ತರಲೆ ಮಾಡ್ಕೊಂಡು ಜೇನು ಕಿತ್ಕೊಂಡು ನಾಯ್ತಿ ಕಲ್ಲೆಸ್ಕೊಂಡು ತಿರುಗಿ ಬಿಡು ಆತ.
ಇಲ್ಲ ಸಾ, ಯಾರೋ ನನ್ನ ಕಂಡ್ರೆ ಆಗದವರು ಬಂದು ನಿಮ್ ತಗೊಂಡ್ ಒಂದೇವ್ರು ಅಷ್ಟೇನ. ನಾನು ಸುಮ್ಮನಿದ್ದೆ ಸಾ, ನಾನು ಎಲ್ಗೂ ಹೋಗಲ್ಲ ಸಾ, ಮಂತಾಗಿರ್ತೀನಿ, ಓದ್ಕೊಂಬದ್ ಬರ್ಕೊಂಬದ್ ಅಷ್ಟೇ ಸಾ ಮಾಡೋದು. ಯಾವ ಗಣಪತಿ ತಕ್ಕೂ ಹೋಗಿರ್ಲಿಲ್ಲ ಸರ್ ನಾನು.
ಅಚ್ಚರಿ, ನೆನ್ನೆ ದಿನಲೂ ಲೇಟಾಗಿ ಬಂದ್ರಿ, ಇವತ್ತು ಲೇಟಾಗಿ ಯಾಕೆ ಬರ್ತಿರೋದು? ನಿಮ್ಗೆ ಹಂಗಾರೆ ಸ್ಕೂಲಿನ ಟೈಮಿಂಗ್ಸ್ ಗೊತ್ತಿಲ್ವೋ? ನಿಮ್ಮ ಇಷ್ಟ ಬಂದಂಗೆ ಬರಕ್ಕೆ ನಿಮ್ಮ ಅತ್ತೆ ಮನೆನಾ ಇದು?
ಸಾ, ಏನ್ ಗೊತ್ತರೆ, ನಾನು ನಮ್ಮ ಅಜ್ಜಿನೂ ಹೊಲ್ತಕ್ ಹೋಗಿದ್ವಿ ಇವತ್ತು. ಆವಾಗ ಅಜ್ಜಿ ಅಜ್ಜಿ ನಮ್ಮ ಪಿ ಟಿ ಮೇಸ್ಟ್ರಿಗೆ ಸೊಪ್ಪು ಅಂದ್ರೆ ಇಷ್ಟ ಕಣಜಿ, ಸೊಪ್ಪಿನ ಸಾರು ಅಂದ್ರೆ, ಅದಕ್ಕೆ ಒಂದಿಟ್ಟು ಕೊಯ್ಕೊಂಡ್ ಕೊಡಜ್ಜಿ ಅಂತಂದೆ. ಕೊಯ್ದಿತ್ತು. ಕೊಯ್ಕೊಂಡು ತೆಂಗಿನಕಾಯಿನೂ ಸೊಪ್ಪನ್ನು ಕೊಯ್ಕೊಂಡು ಬಂದ್ವಿ ಮಂತಕ್ಕೆ. ಮಂತಕ್ ಬಂದು ನೋಡಿದ್ರೆ ಕೊತ್ತಂಬರಿ ಸೊಪ್ಪು ತಂದೇ ಇರ್ಲಿಲ್ಲ ಕಣ್ರಿ ಸರ್. ಅದಕ್ಕೆ ನಮ್ಮ ಅಜ್ಜಿ ಪಾಪ ಪಾಪ ಇದನ್ನೆಲ್ಲ ನೆನೆಸಿ ಬಟ್ಟೆ ಮಾಡಿ ಇಕ್ಕಿರ್ತೀನಿ ಬಾಡ್ಕಮಲ್ಲ, ನಾಳೆಗೆ ಕೊತ್ತಂಬರಿ ಸೊಪ್ಪು ಸೊಪ್ಪಿನ ಸಾರಿನ ಸೊಪ್ಪು ತೆಂಗಿನಕಾಯಿ ಎಲ್ಲ ತಗೊಂಡೋಗಿವಿಂತೆ ಹೋಗಿ ಇವತ್ತು ಅಂತ ಅಂತು. ಅದಕ್ಕೆ ವಾಲ್ತಕ್ ಹೋಗಿ ಬರುವಾಗ ಲೇಟ್ ಆತು ಸರ್. ಹ್ಞೂ, ನಾಳೆಗೆ ಸೊಪ್ಪುನು ತೆಂಗಿನಕಾಯಿ ತಂದು ಕೊಡ್ತೀನಿ ಸರ್.
ಓಹೋ, ಹಂಗೆ ಅಂದ್ಲ ಹಂಗಾರೆ. ಸರಿಗಳಪ್ಪ, ಈಗಲೇ ಹೇಳ್ತೀನಿ, ಇವತ್ತೇ ಲಾಸ್ಟು. ಇನ್ನು ಮೇಲೆ ಎಂದೂ
ತಡವಾಗಿ ಬರಬೇಡ ಸ್ಕೂಲ್ಗೆ, ಹೆಂಗ? ಹಾಂ, ನಾಳೆಗೆ ನಿಮ್ಮ ಅಜ್ಜಿ ಮರಿದಂಗೆ ಇಸ್ಕೊಂಬ.
ಇಲ್ಲ ಸರ್, ಇನ್ಮೇಲೆ ದೇವರಾಣೆಗೂ ಲೇಟಾಗಿ ಬರಲ್ಲ ಸರ್. ಇವತ್ತು ಲೇಟಾಗಿ ಬರ್ತಿರ್ಲಿಲ್ಲ, ಅದೇ ನಮ್ಮ ಅಜ್ಜಿ ಜೊತೆ ಹೊಲ್ತಕ್ ಹೋಗಿದ್ನಲ್ಲ, ನಿಮಗೆ ಸೊಪ್ಪು ತರೋಣ ಅಂತನ, ಅದಕ್ಕೆ ಒಂದಿಟ್ಟು ಲೇಟ್ ಆತ ಅಷ್ಟೇನಾ. ಇನ್ಮೇಲೆ ಎಂದು ಲೇಟಾಗಿ ಬರಲ್ಲ ಸರ್. ಹ್ಞೂ ಸರ್, ನಾವಿನ್ನು ಒಳಗೆ ಹೋಗ್ತೀವಿ ಸರ್.
ಸರಿ ಸರಿ ಆತು, ಬರೀ ನೀನೇ ಮಾತಾಡ್ತಿದ್ಯಾ? ನಿನ್ನ ಹಿಂದೆ ಪ್ರದೀಪ್ ನಿಂತವನು, ಅವನೇನೋ ಮಾತಾಡ್ತಿಲ್ಲ. ಹೌದು, ನೀನೇನೋ ಹೊಲ್ತಕ್ಕೆ ಹೋಗಿದ್ದೆ, ಲೇಟಾಗಿ ಬಂದೆ. ಅಲ್ಕಂಡ್ಲ ಪ್ರದೀಪ, ನೀನು ಯಾಕೋ ಲೇಟಾಗಿ ಬಂದೆ?
ಸಾ, ನೆನ್ನೆ ದಿನ ಗಣಪತಿ ಬಿಡ್ತಿದ್ರಲ್ಲ, ಅಲ್ಲಿ ಟೊಮೊಟೊ ಬಾತ್ ಮಾಡಿಸಿದ್ರು ಸ ಸಾಹೇಬ್ರು. ಜಾಸ್ತಿ ತಿಂದ್ಬಿಟ್ಟಿದ್ದೆ ಟೊಮೊಟೊ ಬಾತುನು ಕೇಸರಿ ಬಾತುನು. ಯಾಕನೋ ಹೊಟ್ಟೆಗೆ ನೀರು ನೀರೇ ಬೇದಿ ಆಗೋದು ಸಾ. ನಮ್ಮ ಅಮ್ಮಯ್ಯ ಹಂಚಿ ಕಡ್ಡಿ ಹಾಕಿ ಕಳಿಸ್ಬೇಕ ಇಟ್ಟು ತಾತು ಸ. ಹ್ಞೂ ಇವನು ಬೇರೆ ಮಂಜು ಬೇರೆ, ನಾನು ಹೊಲ್ತಕ್ಕೆ ಹೋಗಿದ್ದೀನಿ ಕಣ, ಬತ್ತಾ ಇದ್ದೀನಿ ಅಂತಂದ. ಅದಕ್ಕೆ ಕಾಯ್ಕೊಂಡು ಕೂಕೊಂಡಿದ್ದೆ ಸ. ಯಾಕೋ ಒಂದು ಎರಡು ಮೂರು ಸಲಿನ ತೆಳ್ಳಗೆ ಬೇದಿ ಮಾಡ್ಕೊಂಡಿದ್ದೆ ಸ. ಹ್ಞೂ, ಅದಕ್ಕೆ ನಮ್ಮ ಅಮ್ಮಯ್ಯ ಹೋಗ್ಲೇ ಬೇಡ ಇವತ್ತು ಅಂತಂತು ಸ್ಕೂಲಿಗೆ. ನಮ್ಮ ಪಿ ಟಿ ಮೇಸ್ಟ್ರು ಬಿಡಲ್ಲ ಕಣಮ್ಮ, ಒಯ್ತಾರೆ, ಅದಕ್ಕೆ ನಾವು ಬರ್ತೀನಿ ಅಂತಂದು ಹ್ಞೂ, ಬಂದೆ ಸ. ಹ್ಞೂ, ಬೇದಿ ಆಗಿದ್ದಕ್ಕೆ ಲೇಟ್ ಆಯ್ತು ಸ ಇವತ್ತು. ಹ್ಞೂ, ಇನ್ನೆಂದೂ ಲೇಟಾಗಿ ಬರಲ್ಲ ಸ.
ಸರಿ ಸರಿ ಆಯಿತು, ಒಳಗಡೆ ಹೋಗಿ ಕೂತ್ಕೊಳ್ಳಿ.
ಅಲಾಲಾಲಾಲಾಲಾಲ. ಏ ನನ್ನ ಮಗನೇ, ಕಲಾಕಾರ ನನ್ನ ಮಗ ಕಂಡ್ಲ ನೀನಿದ್ದಿದನು. ಹಾ, ಬೇದಿ ಆಗೈತೆ ಅಂತನ ಮೇಷ್ಟ್ರಿಗೆ ಸುಳ್ಳು ಹೇಳಿ ಯಾಮಾರಿಸ್ತಲ್ಲ. ಅವಾ ಅಸಾಧ್ಯದ ಕಣಪ್ಪ ನೀನಿದ್ದಿದನು. ಯಾವಾಗೆಲ್ಲ ಬೇದಿ ಆಗಿತ್ತು ನಿನಗೆ?
ಹೆಂಗೆ ನಾವಂದ್ರೆ ಹೆಂಗು? ಆ ಮಂಜುನ್ ಫ್ರೆಂಡ್ ಅಂದ್ರೆ ಇಷ್ಟು ಇಲ್ಲ ಅಂದ್ರೆ ಹೆಂಗಪ್ಪ? ಆ ಬರೀ ನೀನೇನ ಸುಳ್ಳು ಸುಳ್ಳು ಹೇಳಿ ತಪ್ಪಿಸ್ಕೋಬೇಕು, ನಾನು ಸಿಕ್ಕಾಕ್ಬೇಕಾ? ಅದಕ್ಕೆ ಬಿಟ್ಟೆ ನೋಡೋದು. ಗಣಪತಿ ಪಲಾವು ತಿಂದು ಬೇದೆ ಐತು ಅಂತಾನೆ. ಮೇಷ್ಟ್ರು ನಂಬ್ಯವ್ರೆ ಲೋ, ನಾವಿಬ್ರು ಸುಳ್ಳು ಹೇಳೋದ್ನ ಮೇಷ್ಟ್ರು ನಂಬ್ತಾರ ಕಣೋ. ಅವ್ರಿಗೆ ಸುಳ್ಳು ಅನ್ಸೋದೇ ಇಲ್ಲ. ಆ.
ಅದೇ ಖುಷಿಗೊಂದು ಸ್ಟೆಪ್ ಹಾಕಣ. ನನ್ನ ಹೆಸರು ಮಂಜ, ಮೇಷ್ಟ್ರಿ ಕೊಟ್ವಿ ಮಾಂಜ.